ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ವಿರಾಜಪೇಟೆ ಸಮೀಪದ ಬೇಟೋಳಿ ಪಂಚಾಯಿತಿಯ ಬಾಳುಗೋಡಿನಲ್ಲಿರುವ ನೀಲಮ್ಮ, ರಾಜಮ್ಮ ಮತ್ತು ಕಬಡಕೇರಿಯ ಬೊಮ್ಮಿ ಎಂಬ ಮಹಿಳೆಗೆ ವಾತ್ಸಲ್ಯ ಕಿಟ್ ವಿತರಿಸಲಾಯಿತು. ಈ ವೇಳೆ ಮಾತನಾಡಿದ ಯೋಜನೆಯ ಕೊಡಗು ಜಿಲ್ಲಾ ನಿರ್ದೇಶಕಿ ಲೀಲಾವತಿ, ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಮತ್ತು ಹೇಮಾವತಿ ಹೆಗಡೆ ಅವರ ಮಹತ್ವಾಕಾಂಕ್ಷಿ ವಾತ್ಸಲ್ಯ ಯೋಜನೆಯಿಂದ ಹಲವು ಮಹಿಳೆಯರು ಪ್ರಯೋಜನ ಪಡೆದಿದ್ದಾರೆ ಎಂದರು. ಗ್ರಾಮದ ಪ್ರತಿ ಮನೆಗೂ ತೆರಳಿ ಅರ್ಹ ಮಹಿಳೆಯನ್ನು ಗುರುತಿಸಿದ ಬಳಿಕ ಅಗತ್ಯ ವಸ್ತುಗಳನ್ನು ಶ್ರೀ ಕ್ಷೇತ್ರದಿಂದ ತರಿಸಿಕೊಡಲಾಗುತ್ತದೆ. ಅಲ್ಲದೆ ಮಹಿಳೆಯರಿಗೆ ಮಾಶಾಸನ ಮತ್ತಿತರ ಸೌಲಭ್ಯವೂ ಸಿಗುತ್ತದೆ ಎಂದು ಲೀಲಾವತಿ ಹೇಳಿದರು.
ಗೊತ್ತಾಗಲ್ಲ.
ನಾನು ಶಾಲೆಗೆ ಹೋಗಿಲ್ಲಮ್ಮ.
ಶಾಲೆಗೆ ಹೋಗ್ಲೇ ಇಲ್ಲ.
ಹಾಂ ಹಾಂ ನನಗೆ ಸಣ್ಣದ್ರಲ್ಲಿ ನನಗೆ ಇದು ಇದು ಕಾಯಿಲೆ ಮೇಲೆ ಅದು ಇದು ಅಂತೇಳಿ, ಮತ್ತು ಒಂದು ಇಲ್ಲಿ ಒಂದು ಕ್ಯಾನ್ಸರ್ ಹೇಳ್ತು ಎಲ್ಲ ಹೋಗಿ ಮತ್ತು ಮಾಸ್ಟ್ರು ಹೇಳಿದ್ರು, ಕಲಿಸಿ ಅವರು ಒಳ್ಳೆಯ ಲಕ್ಷಣ ಉಂಟು, ಕಲಿತಾರೆ ಅಂತ.
ಹಾಂ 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 ಹ್ಞೂ
ಬೇಡ ಮಕ್ಕಳು ನೆಗಾಡಿದ್ರೆ ನಾವು ಅವ್ರು ನಾಚಿಕೆ ಆಯ್ತದೆ ಬೇಡ ಅಂತ.
ಹ್ಞೂ ಈಗ ನಿಮಗೆ ಕೆಲಸಕ್ಕೆಲ್ಲ ಈಗ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ, ಊಟಕ್ಕೆಲ್ಲ ಏನು ಮಾಡ್ತೀರಿ?
ಊಟಕ್ಕೆ ಮಗಳು ತಂದು ಕೊಡ್ತಾಳೆ.
ಯಾರ ಮಗಳು?
ಮಗಳು ನನ್ನ ತ ಅಕ್ಕನ ಮಗಳು.
ಅಕ್ಕನ ಮಗಳು.
ಹ್ಞೂ.
ಹಾಂ ಹಾಂ ಎಲ್ಲಿ ಅವರ ಮನೆ?
ಅವ್ರ ಮನೆ ಇದು ಕಿದ್ಮಳೂರು.
ಕೆದ್ಮೂಳು.
ಹ್ಞೂ ಹ್ಞೂ.
ಅಕ್ಕಿ ಏನಾದರೂ ತಂದು ಕೊಡ್ತಾರೆ. ಸರ್ಕಾರದಿಂದ ನಿಮಗೆ ಪೆನ್ಷನ್ ಬರ್ತದಾ?
ಪೆನ್ಷನ್ ಬರ್ತದೆ, ಅದು ಈಗ ಸಿಕ್ಕಲಿಲ್ಲ.
ಹಾಂ, ಸಿಗುದಿಲ್ಲ.
ಹಾಂ, ಸಿಗದಾಯಿತು.
ಎಷ್ಟು ಸಮಯ ಆಯಿತು ಸಿಗದೆ?
ಈ ತಿಂಗಳು ಹೋಗಲಿಕ್ಕೆ ಆಯ್ತಲ್ಲ, ಈ ತಿಂಗಳು ಹೋಗಲಿಕ್ಕೆ ಆಯ್ತಲ್ಲ.
ಹಾಂ, ಈ ಒಂದು ತಿಂಗಳದ್ದು ಮಾತ್ರ ಬರದಾ? ಕಡೆ ತಿಂಗಳ ತನಕ ಬಂದಿದಾ?
ಹಾಂ ಹಾಂ ಬ ಹಾಂ
ಅದು ಬರ್ತದೆ. ಧರ್ಮಸ್ಥಳದಿಂದ ಎಷ್ಟು ಕೊಡ್ತಾ ಇದ್ದಾರೆ?
ಅವ್ರು ಸಾವಿರ ಕೊಟ್ಟು, ಹಾಂ, ಅವ್ರು ಕೊಟ್ಟರಿಂದ ಹಣ್ಣು ಅದು ಇದು ತಂದು ತಿಂತೀನಿ.
ಒಂದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಅವ್ರು ಕೊಟ್ಟ ಹಣದಿಂದ. ಎಲ್ಲಿಂದ?
ಹಾಂ ಹಾಂ ಹ್ಞೂ.
ಧರ್ಮಸ್ಥಳದಿಂದ ಕೊಟ್ಟ ಹಣ್ಣೆಲ್ಲ ತರ್ತೀರಿ?
ಹಣ್ಣು ಎಲ್ಲ ತಂದು ಕೊಡ್ತಾಳೆ ಅವಳು.
ಹಾಂ ಹಾಂ ಹಾಂ
ಮತ್ತು ಅವಳಿಗೆ ನಂದು ಹೆಬ್ಬೆಟ್ಟಲ್ಲ, ಸೈನ್ ಬೇಕು ಅಂತ ಹೇಳಿದ್ರು.
ಹಾಂ
ಸೈನ್ ತಗೊಂಡೋಗಿ ತಗೊಂಡು ಕೊಟ್ಟು ಕೊಟ್ಬಿಟ್ಟು ಹೋಗ್ತಾಳೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಈ ಸಂದರ್ಭ ಯೋಜನೆಯ ತಾಲೂಕು ಯೋಜನಾಧಿಕಾರಿ ಬಿ ದಿನೇಶ್ ಮತ್ತು ಸೇವಾ ಪ್ರತಿನಿಧಿಗಳು ಹಾಜರಿದ್ದರು.